ತಿನ್ನಬೇಕು. ಮ್ಯಾಗಿ ಕಲ್ಸ್ಕೊಂಡು ತಿನ್ನಾರ್ದೇನು ಆಟ ಇಡ್ತಾರೆ.
ತಿನ್ನಕ್ ತಿನ್ನೋದೈತ್ರಿ. ನಮ್ಮ ಮಮ್ಮಿ ಇನ್ನೂ ತಿನ್ನಕತ್ತಾಳ ನೋಡ್ರಿ. ಒಂದು ಪ್ಲೇಟ್ ತುಂಬ್ಕೊಂಡು ಕೊಡ್ತಾಳ್ರಿ ನೋಡ್ರಿ.
Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆನೇ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ ಬಸವ ಜಯಂತಿ ಹಾಗೂ ಅಕ್ಷಯ ತೃತೀಯ. ಎಲ್ಲರಿಗೂ ಶುಭಾಶಯಗಳು. ಬನ್ನಿ, ಇವತ್ತಿನ ದಿನ ಏನೆಲ್ಲ ಆಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡ್ರಿ, ಗೊತ್ತಾಗುತ್ತೆ ಇವತ್ತಿನ ರೂಟೀನಲ್ಲಿ ಏನೆಲ್ಲ ಇರುತ್ತೆ ಅಂತ ಶೇರ್ ಮಾಡ್ಕೋತೀನಿ ರೀ. ಅಕ್ಷಯ ತೃತೀಯ ದಿನ ಬೆಳ್ಳಿ ಅಥವಾ ಬಂಗಾರನ ಖರೀದಿ ಮಾಡ್ಬೇಕಂತ ಹೇಳ್ತಾರೆ ರೀ. ಆದ್ರೆ ದೇವರು ಅಷ್ಟು ಶಕ್ತಿ ಕೊಡಲಿ, ಮುಂದೊಂದು ದಿನ ನಮ್ಗೆ ಆ ಶಕ್ತಿ ಕೊಟ್ಟನಂದ್ರೆ ಬಂಗಾರ ಬೆಳ್ಳಿನ ಖರೀದಿ ಮಾಡೋಣ. ಈ ಸದ್ದಿನ ಬಂಗಾರ ರೇಟ್ ನೋಡಿದ್ರೆ ಗಗನಕ್ಕೇರಿದೆ ಫ್ರೆಂಡ್ಸ. ಬಂಗಾರ ತೊಗೊಳ್ಳೋ ಮಾತೇ ಇಲ್ಲ. ಆದರೂ ಕೂಡ ಕೆಲವೊಬ್ರು ಅಷ್ಟೇ ಪಾಲಿಸ್ತಾರೆ. ಯಾವ ರೀತಿ ಏನು ಎಲ್ಲರೂ ಏನು ಬಂಗಾರ ಬೆಳ್ಳಿ ತೊಗೋತಾರೆ ಅಂತೇನಿಲ್ಲ. ಅಕ್ಷಯ ತೃತೀಯ ದಿನ ಫಿಕ್ಸ್. ನಮ್ಮ ಮನಸ್ಸಿಗೆ ಒಳ್ಳೇದಾಗಲಪ್ಪ ಅಂಥೇಳಿ ದೇವರಿಗೆ ಬೇಡ್ಕೊತಾ ಇವತ್ತಿನ ದಿನಾನ ಸ್ಟಾರ್ಟ್ ಮಾಡಮ್ರಿ. ಇವತ್ತಿನ ದಿನ ಏನೆಲ್ಲ ಆಗುತ್ತಂತ ವಿಡಿಯೋನ ಕೊನೆವರೆಗೂ ನೋಡಿರಿ. ಅಕ್ಷಯ ತೃತೀಯ ಬಗ್ಗೆ ಒಂದೆರಡು ನನಗೆ ಗೊತ್ತಿರೋ ಮಾತುಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೀನಿ. ಈಗ ಆ ಮಾತನ್ನ ನೋಡಮ್ರಿ. ಅಕ್ಷಯವಾಗಲಿ ಭಗವಂತನಲ್ಲಿ ಭಕ್ತಿ, ಅಕ್ಷಯವಾಗಲಿ ನಮ್ಮೆಲ್ಲರ ಬಾಂಧವ್ಯ, ಅಕ್ಷಯವಾಗಲಿ ಪ್ರೀತಿ, ಅಕ್ಷಯವಾಗಲಿ ಸ್ನೇಹ, ಅಕ್ಷಯವಾಗಲಿ ಮಮತೆ, ಅಕ್ಷಯವಾಗಲಿ ಒಲವು, ಅಕ್ಷಯವಾಗಲಿ ಗೆಲುವು, ಅಕ್ಷಯವಾಗಲಿ ಉತ್ತಮ ಆರೋಗ್ಯ, ಅಕ್ಷಯವಾಗಲಿ ನಂಬಿಕೆ ವಿಶ್ವಾಸ, ಅಕ್ಷಯವಾಗಲಿ ಅಭಿವೃದ್ಧಿ. ಇದನ್ನೇ ನಾವು ಬೇಡ್ಕೊತಾ ದೇವರಿಗೆ ಎಲ್ಲರ ಬಾಳಲ್ಲಿ ಒಳ್ಳೆಯದಾಗಲಿ, ನಮ್ಮ ನಿಮ್ಮೆಲ್ಲರ ಪ್ರೀತಿ ಸ್ನೇಹ ಇದೇ ಥರ ಇರಲಿ ಅಂತ ಆ ಭಗವಂತನಲ್ಲಿ ನಾನು ಕೂಡ ಕೇಳ್ಕೊತೀನಿ ಫ್ರೆಂಡ್ಸ್. ಪೂಜೆ ಕೂಡ ಆಯ್ತು ನೋಡ್ರಿ. ಈಗ ಗ್ಯಾಸ್ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ಆ ಗ್ಯಾಸ್ ಪೂಜೆ ಕೂಡ ಮಾಡ್ಕೊಂಡಾಗಿದೆ.
ನೋಡಿ, ಈಗ ಪೂಜೆದೆಲ್ಲ ಆಯ್ತು ನೋಡ್ರಿ. ಈಗ ಅಡುಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇವತ್ತು ಕೂಡ ಒಂದು ಹೋಳಿಗೆ ಆರ್ಡರ್ ಬತ್ತು. ಈಗಷ್ಟೇ ಫೋನ್ ಮಾಡಿದ್ದೆ ರೀ, ಹೋಳಿಗೆ ಆರ್ಡರ್ ಬಂದದ ಮಾಡ್ತೇನು ಏನಿ ಅಂಥೇಳಿ. ನಮ್ಮ ಐದ್ನಾದೆಲ್ಲ ಊರಿಗೆ ಹೋಗ್ಯಾರಲ್ರಿ, ಆ ನಂಬರ್ಗೆ ಬರ್ತಾವ್ರಿ ಫೋನ. ಈಗ ಫೋನ್ ಮಾಡಿದ್ದರೆ ಸುಮ್ಮ ಒಂದು ಹತ್ತು ಹೋಳಿಗೆ ಆರ್ಡರ್ ಬಂದಾವ ಅಂತ ಹೇಳಿ ಅದನ್ನೇ ಮಾಡಿದ್ರೈತೆ ಅಂಥೇಳಿ ಈಗ ಮಾಡ್ಬೇಕು ನೋಡ್ರಿ. ನಾವು ಕೂಡ ಮತ್ತು ಬಸವ ಜಯಂತಿ ಅದಲ್ರಿ, ಒಂದು ಸ್ವಲ್ಪ ಮಾಡ್ಬೇಕು ಅಂದ್ಕೊಂಡಿದ್ದೆ ಸುಮ್ಮನೆ ಯಾವುದೇ ಪುರ್ತೇಕ. ಈಗ ಜಾಸ್ತಿನೇ ಒಂದು ಸ್ವಲ್ಪ ಮಾಡ್ಬೇಕು ನೋಡ್ರಿ ಹೋಳ್ಗೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಹೋಳಿಗೆ ಯಾವ ರೀತಿ ಆಗ್ತಾವಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಿ ನೋಡ್ರಿ, ಈಗ ಹೂರ್ಣನ ಕುದಿಸ್ಲಕ್ಕೆ ಇಟ್ಟೀನಿ ರೀ. ಚಹಾ ಮಾಡ್ಕೊಲತ್ತೀನಿ ರೀ ಒಂದಿಷ್ಟು. ಮೊದಲು ಚಹಾ ಕುಡಿಬೇಕಲ್ರಿ, ಚಹಾ ಕುಡಿದ್ರೇ ಮುಂದಿನ ಕೆಲಸ.
ಹಿಟ್ಟು ಕೂಡ ಸೋಸಿಟ್ಟಿನ್ರಿ ಫ್ರೆಂಡ್ಸ. ಹೋಳ್ಗೆ ಮಾಡ್ಲಕ್ಕ ಒಂದಿಷ್ಟು ಅರ್ಶಿನ ಪುಡಿ ಹಾಕೀನಿ ಒಂದು ಸ್ವಲ್ಪನೇ ಸ್ವಲ್ಪ ಕಲರು ಚಂದ ಆಗ್ತಾವಂತೇಳಿ. ಯಾಕಂದ್ರೆ ಬೆಲ್ಲದ ಕಲರು ಬೆಳ್ಳಗದ ರೀ, ತೀರಾ ಹೋಳ್ಗೆ ಬೆಳಗದ ಅಂದ್ರೆ ಚಂದ ಅನ್ಸಂಗಿಲ್ಲ. ಬರ್ರಿ ಚಾ ಕುಡಿಯಮು. ಎಂಟೂವರೆ ಆಗ್ಯದ ಟೈಮ್ ಈಗ. ನನಗೆ ಕೂಡ ಹೇಳಕ್ಕೆ ಸ್ವಲ್ಪ ಲೇಟ್ ಐತ್ರಿ. ಯಾಕಂದ್ರೆ ನಾವೇ ಇಷ್ಟು ಜನ ಇದೀವಿ, ಹೇಳಕ್ಕೂ ಒಲ್ಲ ಅನಿಸ್ಬಿಡ್ತದ್ರಿ. ಏನೋ ಗುರು ಇಲ್ಲಾರ್ದ ಮಠ ಅಲ್ಲತ್ರ, ಹಿರಿಯರು ಇಲ್ಲಾರ್ದ ಮನೆ ಅಲ್ಲತ್ತ. ಹಾಗೆ ಯಾರೂ ಇಲ್ರಿ ಇವತ್ತು ಮನ್ಯಾಗ, ನಾವೇ ಇದ್ದೀವಿ. ಹೇಳಕ್ಕೆ ಕೂಡ ಅಲಕ್ಷ್ಯ ಅನ್ನಿಸ್ತು, ಲೇಟ್ ಆಗೈತಿ. ಮತ್ತು ಆರ್ಡ್ರ್ ಕೂಡ ಬಂತು, ಮಾಡ್ಬೇಕಂತ ಅಂದ್ಕೊಂಡು ಹ್ಞೂ ಅಂದೇನಿ ರೀ. ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ, ಮಾಡ್ತೀನಿ ಒಟ್ಟು. ಬನ್ನಿರಿ ಏನೆಲ್ಲ ಆಗುತ್ತೆ ಅಂತೇಳಿ ಚಹಾ ಕುಡಿಯಂ ಬರ್ರಿ. ಹಿಟ್ಟನ್ನು ನಾದ್ಕೊಂಡೇನಿ ರೀ ಫ್ರೆಂಡ್ಸ. ನೋಡಿರಿ ಎಷ್ಟು ಹಿಟ್ಟು ನಾದೀನಿ. ಇಷ್ಟೇ ಜನ ಇದ್ದರೆ ಇಷ್ಟೇ ಯಾಕೆ ತಿಳ್ಕೊಬೋದು ನೀವು. ಒಂದು ಹತ್ತು ಹೋಳಿಗೆ ಆರ್ಡ್ರ್ ಅದಾವೆ ರೀ, ನಮ್ಗೊಂದು ನಾಲ್ಕು ಮತ್ತು ಬೇಕಿದ್ರೆ ಒಂದು ಬರ್ತಾವ್ರಿ ಹಾಗೆ. ಇವತ್ತು ಹಬ್ಬ ಅದಲ್ರಿ ಹೋಳಿಗೆ, ಅದಕ್ಕೆ ಒಂದು ಸ್ವಲ್ಪ ಒಂದು ಹತ್ತು ಹೋಳಿಗೆ ಅಷ್ಟು ಹೆಚ್ಚಿಗೆ ಹಾಕೀನಿ ರೀ ಹೂರಣ. ಅದಕ್ಕೆ ಹಿಟ್ಟು ಕೂಡ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಇವತ್ತು ಬಸವ ಜಯಂತಿ ಅದಲ್ರಿ, ಅದ್ರ ಸಲುವಾಗಿ ಬರ್ತಿರ್ತಾವೆ ಹಾಗೆ. ಮತ್ತು ಮಧ್ಯಾಹ್ನದಾಗ ಬಂದು ಅಂದ್ರೆ ಹೊಳ್ಳಿ ವಾಪಸ್ ಹಿಟ್ಟು ನಾದೋದು, ಬೇಳೆ ಕುದಿಸೋದು ಅದು ಆಗಂಗಿಲ್ಲಲ್ರಿ. ಅದ್ರ ಸಂಬಂಧ ನಾದ್ಕೊಂಡು ನೋಡ್ರಿ ಒತ್ತಟ್ಟೆ.
हेलो, दस
ಮಾಸ್ಕ
ठीक है, इधर आके रुको।
ಹೂರಣ ರೆಡಿ ಎಲ್ಲ ಆತದ ನೋಡ್ರಿ. ಈ ರೀತಿ ಬೆಲ್ಲ ಹಾಕಿ ಒಂದು ಸ್ವಲ್ಪ ಪೂರ್ತಿ ಬೆಲ್ಲ ಕರಗತನ ಕುದಿಸ್ಕೋಬೇಕ್ರಿ. ಅಂದ್ರೆ ಹೂರಣ ಚಂದ ಸಣ್ಣ ಆಗ್ತದೆ, ಇಲ್ಲಾಂದ್ರೆ ಅದು ಕಾಳು ಕಾಳು ಆಗ್ಬಿಡ್ತದೆ ನೋಡ್ರಿ. ಜಿಗಿನೂ ಆಗ್ತದೆ ಈ ರೀತಿ ಕುದಿಸೋದ್ರಿಂದ ಹೂರಣ. ನೋಡ್ರಿ ಈ ಕಡೆ ಹಾಲು ಕೂಡ ಕಾಯ್ಲಕ್ಕೆ ಇಟ್ಟಿನಿ. ಹಾಲಾಗ ಏನು ಬೆಲ್ಲದ ಇದು ಬಿತ್ತಂತೀನಿವ, ಬೆಲ್ಲದ ಇದು ಬಿತ್ತು ನೋಡ್ರಿ ಹಾಲಾಗ. ಈ ಕಡೆ ಬ್ಯಾಳೆ ಹಿಟ್ಟು ಕುದಿಲ ಆತದಲ್ರಿ, ಆ ಕುದಿಯೋದು ಒಂದು ಸ್ವಲ್ಪ ಸಿಡಿದು ಬಿತ್ತು ನೋಡ್ರಿ ಅದು. ಹೂರಣ ನೋಡ್ರಿ ಈಗ ಮಿಕ್ಸರ್ಗೆ ಹಾಕೊಳಕತ್ತೀನಿ. ಕೆಲವೊಬ್ರು ಜಾಸ್ತಿ ಜನ ನೋಡೀನಿ ಫ್ರೆಂಡ್ಸ ನಾನು, ಬ್ಯಾಳಿಗೆ ಬೆಲ್ಲ ಸೇರಿಸಂದ್ರೆ ಅಷ್ಟೇ ಒಂದು ಸ್ವಲ್ಪನೇ ತಿರುವಿ ಅದನ್ನು ಮಿಕ್ಸಿ ಮಾಡ್ಕೊಡ್ಲಕ್ಕ ಅಥವಾ ಅರಿಲಕ್ಕ ಸ್ಟಾರ್ಟ್ ಮಾಡ್ತಾರೆ. ಅದು ಅಷ್ಟು ಸರಿಯಾಗಿ ಆಗಂಗಿಲ್ಲ ರೀ, ಅಂದ್ರೆ ಹೂರಣ ಜಿಗಿ ಬರಂಗಿಲ್ಲ. ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಈ ರೀತಿ ಕುದಿಸ್ಕೊಂಡ್ರೆ ಹೂರ್ಣನೂ ಜಿಗಿ ಆಗುತ್ತೆ ರೀ. ಹೋಳ್ಗೆ ಮಾತ್ರ ಪರ್ಫೆಕ್ಟ್ ಬರ್ತಾವೆ. ಅಂದರೆ ಹಿಟ್ಟು ಹೂರಣ ಜಿಗಿ ಆದ್ರೇ ಹೋಳ್ಗೆ ನೋಡ್ರಿ ಒಂದೂ ಹರಿಯಂಗಿಲ್ಲ, ಚಂದ ಇನ್ನೊಂದಿಷ್ಟು ಮಾಡಬೇಕು ಅನ್ಸುತ್ತೆ, ಆ ರೀತಿ ಬರ್ತಾವೆ ನೋಡ್ರಿ. ಈಗ ನೋಡ್ರಿ ಹೂರಣ ಕಾಣಿಸ್ತದೆ ನಿಮ್ಗೆ, ಎಷ್ಟು ಸಾಫ್ಟ ಎಷ್ಟು ಚಂದ ಕಾಣ್ಲಾತದ. ಕರೆಕ್ಟಾಗಿ ಬೆಲ್ಲ ಬ್ಯಾಳೆ ಕುದೀತು ಅಂದ್ರೆ ಕರೆಕ್ಟಾಗಿ ಹೂರಣ ಆಗುತ್ತೆ ನೋಡ್ರಿ.
ಮೊಬೈಲ್ ಬಂದ್ ಮಾಡಲ್ಲ ಚಂತನ ಮೊಬೈಲ ಅದು ಮೊಬೈಲ್ ಬಿಡು, ಟಿ ವಿ ಕುಲ ಅದ, ಟಿ ವಿ ನೋಡಪ್ಪಾಜಿ.
ಇದೇನ್ ತಗೊಂಡಿಲ್ಲ.
ನೋಡಿ ಫ್ರೆಂಡ್ಸ್,
ಟಿವಿದಾಗ ಗೇಮ್ ಬಂದು.
ಬರೇ ಗೇಮು ಗೇಮು ಅಂತ ಮೊಬೈಲ್ ಆಡ್ಕೋತ ಮುಂಜೆ ಹಿಡ್ದು ನೋಡ್ರಿ ಇಷ್ಟ ಕೂತ್ಬಿಟ್ಟನ. ಇವತ್ತು ಫಸ್ಟ್ ಟೈಮ್ ನೋಡ್ರಿ ನಮ್ಮ ಮನ್ಯಾಗ ಈ ಏಳತನ ಟಿ ವಿ ಬಂದಿದ್ದಿದ್ದು. ಟೈಮ್ ಒಂಬತ್ತು ನಲ್ವತ್ತು ನಿಮಿಷ ಆಗ್ಯದ ರೀ. ಬೆಳಗ್ಗೆ ಏಳು ಗಂಟೆಗೆ ಟಿ ವಿ ಸ್ಟಾರ್ಟ್ ಆತಿತ್ತು. ಇವತ್ತು ಮನ್ಯಾಗ ಯಾರೂ ಇಲ್ಲ, ಮನೆ ಕೂಡ ಎಷ್ಟು ಬಣ ಬಣ ಅನ್ಸ್ಲಾತದ ನೋಡ್ರಿ. ನಾನು ಕೂಡ ಅಡುಗೆ ಮನ್ಯಾಗ ಇರೋದ್ರಿಂದ ಟಿ ವಿ ಕೂಡ ಹೊರಗೆ ಹಚ್ಚಲಿಕ್ಕೆ ಆಗಲಿಲ್ಲ ರೀ. ಇವ ನೋಡ್ರಿ ಬರೇ ಗೇಮ್ ತೊಡ್ಕೊಂಡಿರ್ತಾನೆ.
ಬನ್ನೀಗ ಈ ಪೇಪರ್ನ ಕಟ್ ಮಾಡ್ತೀನಿ ರೀ ಹೋಳ್ಗೆ ಹಾಕ್ಲಿಕ್ಕೆ. ದಿನ ಮನ್ಯಾಗ ಇರ್ತಿದ್ದೆ ರೀ, ನಮ್ಮ ಮಾಮಾರು ನಮ್ಮ ಐದ್ನ ಅದು ಮಾಡಿಕೊಡ್ತಿದ್ರು. ಅವ್ರು ಊರಿಗೆ ಹೋಗ್ಯಾರ, ಈಗ ನಾನೇ ಎಲ್ಲ ರೆಡಿ ಮಾಡ್ಕೋಬೇಕು ನೋಡ್ರಿ. ಹೋಳ್ಗೆ ಮಾಡುವಾಗ ಕೈಗೆ ಮೈಗೆ ಹತ್ತಲಾರ್ದಂಗೆ ಮಾಡ್ಬೇಕಂದ್ರೆ ಈ ರೀತಿ ಮೊದಲೇ ನಾವು ಹೂರ್ಣನ ರೆಡಿ ಮಾಡಿ ಇಟ್ಕೋಬೇಕ್ರಿ. ಈ ಥರ ನಾವು ಯಾವ ಸೈಜಿನ ಹೋಳಿಗೆ ಮಾಡ್ತೀವಿ ಆ ಸೈಜಿನ ಉಂಡೆಗಳನ್ನ ಮಾಡಿ ಇಟ್ಕೋಬೇಕ್ರಿ. ಕೈಗೆ ಮೈಗೆ ಅಂದ್ರೆ ನಾವು ಆಡೋ ಭಾಷೆಯಲ್ಲಿ ದಿನಾಲು ಯಾವತ್ತಾದ್ರೂ ಏನ್ರ ಕೆಲಸ ಜಾಸ್ತಿ ತಲೆ ತಿಲ್ಲಕತ್ತಂದ್ರೆ ಅದಕ್ಕೆ ಕೈಗೆ ಮೈಗೆ ಜಾಸ್ತಿ ಹತ್ತತ್ ಈ ರೀತಿ ಬಳಸ್ತೀವಿ ನೋಡ್ರಿ ನಮ್ಮ ಮನ್ಯಾಗ ನಾವು. ನೀವು ಈ ರೀತಿ ಉತ್ತರ ಕರ್ನಾಟಕದವ್ರಾಗಿದ್ರಂದ್ರೆ ಗ್ಯಾರಂಟಿ ಈ ಮಾತು ಬಳಸೇ ಬಳಸ್ತೀರ. ಅದ್ರ ಸಲುವಾಗಿ ನಾವು ಮೊದಲೇ ಈ ರೀತಿ ಉಂಡೆಗಳನ್ನ ಮಾಡಿಟ್ಕೊಂಡ್ರೆ ಹೋಳ್ಗೆ ಮಾಡುವಾಗ ಏನೂ ಟೆನ್ಷನ್ ಆಗಂಗಿಲ್ಲ ನೋಡ್ರಿ ನಮ್ಗೆ. ಒಂದೊಂದು ತೊಗೊಂಡು ಈ ರೀತಿ ಹೋಳಿಗೆನ ಮಾಡ್ಕೋಬೋದು. ಹೋಳ್ಗೆ ಮಾಡೋದು ದೊಡ್ಡ ಕೆಲಸನಲ್ಲ ಫ್ರೆಂಡ್ಸ್, ಆದರೆ ಕೆಲವೊಬ್ರಿಗೆ ಮಾಡ್ತಾರೆ ಎಲ್ಲರೂ. ಆಲ್ಮೋಸ್ಟ್ ಆಲ್ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಹೋಳ್ಗೆ ಇಷ್ಟು ದೊಡ್ಡನೇ ಮಾಡೋದಂತ ಅನ್ಕೋತೀನಿ ನಾನು ಕೂಡ. ನಮ್ಮ ಮನೇಲಿ ಮಾತ್ರ ಇದೇ ರೀತಿ ಮಾಡ್ತೀವಿ ನೋಡ್ರಿ. ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ, ನಮ್ಮ ಮನ್ಯಾಗ ನಾವು ಎಲ್ಲಿಯಾದ್ರೂ ಬುತ್ತಿ ಅಂದ್ರೆ ನಮ್ಮ ಮಾಮಾರು ಸಬ್ ಇನ್ಸ್ಪೆಕ್ಟ್ರ್ ಇದ್ದರೆ ಅವರಿಗೆ ಕೂಡ ಈ ರೀತಿ ಹೋಳಿಗೆ ಅದು ಮಾಡಿ ಡಬ್ಬಿ ಬೇರೆ ಊರಿಗೆ ಡ್ಯೂಟಿ ಮಾಡ್ತಿದ್ದರು ಅವರು. ಕಟ್ಟಿದ್ರೆ ಅವ್ರ ಫ್ರೆಂಡ್ಸ್ ಅಂತಿದ್ರಂತ್ರಿ, ಬಿರಾದರ ನಿಮ್ಮ ಮನೆ ನೋಡ್ಲಕ್ಕೆ ಬರಂಗಿಲ್ಲ, ನಿಮ್ಮ ಮನ್ಯಾಗಿರೋ ಹಂಚನ್ನ ನೋಡ್ಲಕ್ಕೆ ಬರ್ತೀವಿ ಅಂಥೇಳಿ. ಆ ರೀತಿ ಏನೋ ಒಟ್ಟು ಗೊತ್ತಿಲ್ಲ ರೀ, ನಮ್ಮ ಮನ್ಯಾಗ ದೊಡ್ಡ ಫ್ಯಾಮ್ಲಿ ಕ ದಂಡಿನ ಮನೆ ಅದಲ್ರಿ, ಅದ್ರ ಸಲುವಾಗಿ ನಾವು ಮಾಡೋದೇ ಇಷ್ಟಿಷ್ಟು ದೊಡ್ಡ ರೊಟ್ಟಿನೂ ಇಷ್ಟೇ, ಚಪಾತಿನೂ ಇಷ್ಟೇ, ಹೋಳ್ಗೆನೂ ಇಷ್ಟೇ. ನೋಡ್ರಿ ಈಗ ಹೋಳ್ಗೆ ಯಾವ ರೀತಿ ಕಾಣ್ತಾ ಇದೆ ಅಂತ.
ನೋಡ್ರಿ ಹೋಳ್ಗೆ ಕೂಡ ಮಾಡ್ಕೊಂಡಿನ್ರಿ. ಇಟ್ಟು ಹೋಳ್ಗೆ ಮಾಡೋದಾಯ್ತು ರೀ. ಯಾಕಂದ್ರೆ ಇವತ್ತು ಪ್ಯಾಕಿಂಗ್ ಮಾಡೋರು ಯಾರೂ ಇಲ್ಲ, ನಾನೇ ಪ್ಯಾಕಿಂಗ್ ಮಾಡ್ಬೇಕ್ರಿ. ಅದ್ರ ಸಲುವಾಗಿ ಹೋಳ್ಗೆ ಮುಗಿಸ್ಕೊಂಡು ಈಗ ಪ್ಯಾಕಿಂಗ್ ಮಾಡ್ಲಾತೀನಿ. ಇನ್ನೂ ಒಂದಿಷ್ಟು ಅದಾವ್ರಿ ಹೋಳ್ಗೆದು ಹೂರ್ಣ ಅದು, ಮತ್ತೆ ಬಂದ್ರೆ ಮತ್ತೆ ಮಾಡಿ ಕೊಡ್ಬೇಕು ಅಂದ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ. ಹಿಟ್ಟುನೂ ಅದ ರೀ, ಹೂರ್ಣನೂ ಅದ. ಈಗ ಹಬ್ಬದ, ಈಗ ನಾವು ಕೂಡ ನೈವೇದ್ಯ ಹಿಡಿಬೇಕು. ಅನ್ನಕ್ಕೆ ಇಟ್ಕೊಂಡಿನಿ ರೀ ಎರಡು ಹೋಳ್ಗೆ ಅನ್ನ ನೈವೇದ್ಯ ಹಿಡಿದು ಹೋಳ್ಗೆ ಪ್ಯಾಕ್ ಮಾಡ್ತೀನಿ ರೀ. ಈಗ ನೋಡ್ರಿ ಈಗ ಹೋಳ್ಗೆ ಅದು ಮಾಡೋದಾಗ್ಯದಲ್ರಿ, ನೈವೇದ್ಯ ಹಿಡಿಲಾತೀನಿ. ಬಸವನ ಜಯಂತಿ ಇವತ್ತು ನಾವು ಮನ್ಯಾಗ ಅಷ್ಟೇ ಜಗ್ಲಿ ಮ್ಯಾಗ ಅಷ್ಟೇ ನೈವೇದ್ಯ ಹಿಡಿತೀವಿ ನೋಡ್ರಿ.
ಓಂ.
ಮತ್ತು ಊದಿನ ಬತ್ತಿ ಎಲ್ಲ ಹಚ್ಚಿ ಊದಿನ ಈ ಥರ ಬಂದ್ ಮಾಡಿ ಇಸು ನೀರು ಕಡೆಗೆ ಬಿದ್ದುಬಿಟ್ಟು ರೀ ಕಾಯಿ ಹೊಡೆಯೋದ್ರಾಗ ಗಂಡ್ಮಕ್ಳು ಹೊಡಿತಾರೆ.
ಟೈಮ್ ರೀ ಈಗ ಹನ್ನೊಂದು ಆಗ್ಯದ. ಅವರು ಹನ್ನೊಂದು ಗಂಟೆಗೆ ಹೇಳಿದ್ರು ಆರ್ಡ್ರನ್ನ, ಈಗ ಬರ್ತಾರೆ. ಫೋನ್ ಕೂಡ ಬಂದಿದೆ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಹೋಳಿಗೆನ ಪ್ಯಾಕ್ ಮಾಡ್ಲಾತೀನಿ. ಕಾಣ್ತಾ ಇರ್ಬೋದು ನಿಮ್ಗೆ ಹೋಳಿಗೆ ನೋಡ್ರಿ ಸೈಜು. ಅಂದರೆ ಬಟ್ಟೆ ಸೀರೆ ಅಥವಾ ಈ ಥರ ಶರ್ಟ್ ಅದು ತಂದಿರೋ ಬಾಕ್ಸ್ನ ನಾವು ಎತ್ತಿಟ್ಟಿರ್ತೀವಿ. ಅದಕ್ಕೆ ತಳಗೆ ಒಂದು ಟ್ರಸ್ ಪೇಪರ್ನ ಹಾಕಿ ಪ್ಯಾಕ್ ಮಾಡ್ತೀವಿ ನೋಡ್ರಿ, ಒಂದಕ್ಕೊಂದು ಹತ್ತಲಾರ್ದಂಗೆ ಈ ರೀತಿ. ನಮ್ಮ ಹೋಳಿಗೆ ಸೈಜ್ ನೋಡೇ ಜಾಸ್ತಿ ಜನ ಇಷ್ಟಪಡ್ತಾರೆ ನೋಡ್ರಿ. ಹೂರ್ಣ ಅಂತೂ ಕಮ್ಮಿ ಹಿಡಿಯಂಗಿಲ್ಲ, ಮೀಡಿಯಮ್ ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವಿ ಅದೇ ರೀತಿನ ಮಾಡಿ ಕೊಡ್ತೀವಿ. ಆರ್ಡರ್ ಅಂದ್ರೆ ಸಣ್ಣ ಮಾಡೋದು, ಹೂರ್ಣ ಕಮ್ಮಿ ಹಿಡಿಯೋದು, ಈ ಥರ ಮೈದಾ ಬಳಸೋದು ಅದೇನಿಲ್ಲ ನೋಡ್ರಿ. ಈ ರೀತಿ ಪ್ಯಾಕ್ ಮಾಡಿ ಅಂದ್ರೆ ಕಸ್ಟಮರಿಗೆ ನಾವು ಮನೆಯಲ್ಲಿ ಯಾವ ರೀತಿ ಮಾಡ್ತೀವಿ ಅದೇ ರೀತಿಯೇ ಮಾಡಿದ್ರೇ ಕಸ್ಟಮರ್ ಇನ್ನೊಮ್ಮೆ ಮತ್ತೆ ಹೊಳ್ಳಿ ಬರ್ತಾವೆ ನೋಡ್ರಿ. ಇಲ್ಲಿ ಮ ನಾವು ಎಷ್ಟೇ ಚಂದ ಮಾಡಿದ್ರು ಪ್ಯಾಕಿಂಗ್ ಕೂಡ ಸರಿಯಾಗಿರಬೇಕು. ಅಂದ್ರೆ ಅವರಿಗೆ ಅಷ್ಟು ಸರಿಯಾಗಿ ಹೋಗಿ ತಲುಪಿದ್ರೇ ಅವರು ಇನ್ನೊಮ್ಮೆ ಮತ್ತೆ ನಮ್ಗೆ ಆರ್ಡ್ರ್ ಕೊಡ್ತಾರೆ. ಫೈನಲಿ ಎಷ್ಟು ರೆಡಿ ಆಯ್ತು ನೋಡ್ರಿ ಹೋಳ್ಗೆ ಆರ್ಡ್ರದ್ದು ಬಾಕ್ಸ್. ಈ ಥರ ಪ್ಯಾಕ್ ಮಾಡಿಕೊಟ್ರೆ ಹೋಳ್ಗೆ ಕರೆಕ್ಟಾಗಿ ಹೋಗಿ ತಲುಪ್ತಾವ್ರಿ ಅವರಿಗೆ. ರೆಡಿ ಆಯ್ತು ನೋಡ್ರಿ. ಒಳಗೆ ಕಾಯಿಲ್ ಪೇಪರ್ ಹಾಕಿವಿ, ಮತ್ತು ಒಳಗೆ ಡ್ರೆಸ್ ಪೇಪರ್ ಹಾಕಿವಿ, ಏನೋ ಹೋಳ್ಗೆ ವಾಸ ಅದೇನೋ ಬರಂಗಿಲ್ಲ ನೋಡ್ರಿ. ಈಗ ರೆಡಿ ಮಾಡಿ ಇಟ್ಟಿನಿ, ಯಾಕಂದ್ರೆ ಅವ್ರು ಬಂದ ಕೂಡಲೇ ಅರ್ಜೆಂಟ್ ಅರ್ಜೆಂಟಾಗಿ ನನಗೆ ಮಾಡೋಕ್ಕಾಗಲ್ಲ. ಮೊದಲೇ ರೆಡಿ ಮಾಡಿ ಇಟ್ಟಿನಿ ಅಂದ್ರೆ ಈಗ ಹನ್ನೊಂದು ಗಂಟೆಗೆ ಹೇಳ್ಯಾರಿ ಟೈಮು, ಈಗ ಹನ್ನೊಂದು ಆಗ್ಯದ್ರಿ. ಬಂದ್ ಮಾಡಿ ಏನು ಮಾಡ್ಲತ್ತಿ ಪಸಿ?
ಮ್ಯಾಗಿ ಮಾಡಕತ್ತೀನಿ ಅಂದೆ.
ಮ್ಯಾಗಿ ಮಾಡಕತ್ತೀನಿ. ಹೋಳ್ಗೆ ಮಾಡ್ಯದ, ಅನ್ನ ಮಾಡ್ಯದ, ಊಟ ಮಾಡೋದು ಬಿಟ್ಕೆ ಮ್ಯಾಗಿ ಬೇಕಾ ಈಗ?
ಹ್ಞೂ
ನೋಡ್ರಿ ಹಿಂಗೆ ನೋಡ್ರಿ ಹುಡುಗರು ಹೋಳ್ಗೆ ಊಟ ಮಾಡಂಗಿಲ್ಲ, ಏನೂ ಇಲ್ಲ. ಅಮಾಸೆ ಅದ, ಅಮಾಸೆ ಅಂತಿ ನೋಡ್ರಿ, ಬಸವ ಜಯಂತಿ ಅದ, ಹೋಳ್ಗೆ ಮಾಡಿ ಊಟ ಮಾಡೋದು ಬಿಟ್ಟು ಕೇಸಿಂದ್ರೆ ಈಗ ಮ್ಯಾಗಿ ಮಾಡ್ಕೊತ ನಿಂತ ನೋಡ್ರಿ. ಕೈಗೆ ಹಚ್ಕೊಳಂಗೆ ಕತ್ರಿ ಅಪ್ಪಾಜಿ. ಹಾಂ ನೋಡಿ ಕಡಿ ಮ್ಯಾಗಿ ಮಾಡ್ಲಕತ್ತೀನಿ ಅಂತ ಹೇಳು.
ಇಲ್ಲ. ನೋಡಿ ಫ್ರೆಂಡ್ಸ್, ಮ್ಯಾಗಿ ಮಾಡಕತ್ತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಬಾಜುದ ಬೆಲ್ ಬಟನ್ ಒತ್ತಿರಿ.
ನೋಡಿ. ಹ್ಞೂ ಹ್ಞೂ ಮತ್ತೆ ಮತ್ತೇನು ಹೇಳ್ತ ಹೇಳೋರಿ?
ಹೋಗ ಸರ್.
ಬಸವ ಜಯಂತಿ ಶುಭಾಶಯಗಳು ಹೇಳೋರಿಗೆ.
ಬಸವ ಜಯಂತಿಯ ಶುಭಾಶಯಗಳು.
ಹ್ಞೂ ಶುಭಾಶಯಗಳು. ಹಂಗೆ ನೋಡ್ರಿ ಹುಡುಗ. ಬೊಗುಣಿಗೆ ಹಾಕಪ್ಪಾಜಿ ಡೈರೆಕ್ಟ್ ಹರಿದು. ನೀ ಮತ್ತೆ ಮತ್ತೆ ಡಿಸ್ನ್ಯಾಗ ಹಾಕಿ ಬಾಂಡೆ ಮಾಡಬೇಡ, ನನಗರ ತೊಳೆಯೋದಾಗಲ್ಲ.
ಬೊಗಣಿಗೆ ಹಾಕತ್ತೀನಿ.
ತೊಳಿಬೇಕು ನೋಡಿ ನೀವು ಆಮೇಲೆ. ಹಾಂ ನೀರು ಹೊಯ್ದಾಡ್ಲತ್ತವು. ಹಿಂಗೇನು ಮ್ಯಾಗಿ ಮಾಡೋದು? ನೀರು ಗ್ಯಾಸ್ ಸಣ್ಣ ಸುಮ್ಮನೆ.
ಮಸಾಲ ಇದು ನೋಡ್ರಿ ಹಾಕ್ಬೇಕ್ರಿ. ಅದು ಸ್ವಲ್ಪ ನೀರು ಉಕ್ಕಾದ ತಕ್ಷಣ ಹಾಕ್ಬೇಕ್ರಿ, ಯಾಕಂದ್ರೆ ಮ್ಯಾಗಿ ಮಸಾಲೆ ಕುದಿಬೇಕ್ರಿ.
ನೀ
ಕುದಿಲಿಕ್ಕಂದ್ರ ಟೇಸ್ಟ್ ಆಗಲ್ರಿ. ನೋಡ್ರಿ, ಇವಾಗ ಮ್ಯಾಗಿ ಮಸಾಲೆ ಹಾಕ್ತೀವ್ರಿ, ಇವಾಗ ಮ್ಯಾಗಿ ಮುರ್ಕೊಳಕತ್ತೀವ್ರಿ.
ಹ್ಞೂ ದೊಡ್ಡ ಅಡ್ಗೆ ಮಾಡ್ಲಾತಿ ಎಲ್ಲ ಹೇಳತ್ತನ್ ಮಗ.
ಹಾಂ ರೀ, ಇವಾಗ ನೋಡ್ರಿ, ಇವಾಗ ಮ್ಯಾಗಿ ಮುರ್ಕೊಂಡಿವ್ರಿ.
ಮುರ್ಕೊಂಡೇವ್ರಿ. ಹಾಕ್ರಿ ಸಾಕ್ರಿ.
ಅರ್ಶಿನ ಪುಡಿ ಇಲ್ಲ, ಅರ್ಶಿನ ಪುಡಿ.
ಅರ್ಶಿನ ಪುಡಿ ಹಾಕ್ತಾರೆ ಮ್ಯಾಗಿ?
ಹ್ಞೂ, ಮತ್ತೆ ಯೆಲ್ಲೋ ಕಲರ್ ಆಗ್ಬೇಕು.
ಎಲ್ಲೋ ಕಲರ್ ತಾನೇ ಆತದ, ಹಾಕ್ ನೀ.
ನೋಡ್ರಿ ಇಲ್ರಿ, ನೋಡ್ರಿ ಇಲ್ಲಿ ಕುದೀತ್ರಿ. ಇವಾಗ ಬರೀ ಕೊತ್ತಂಬರಿ ಹಾಕೊಳಮ್ರಿ. ಕೊತ್ತಂಬರಿ ಕೊತ್ತಂಬರಿ ಹಾಕೋಬೇಕ್ರಿ.
ಹೇಳೋದು ಹೇಳ್ತಿ ಜಗ್ಗಿ ಹೇಳ್ಬೇಕು.
ಕೊತ್ತಂಬರಿ ಹಾಕೋಬೇಕ್ರಿ. ನೋಡ್ರಿ, ಕೊತ್ತಂಬರಿ ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಬೇಕ್ರಿ.
ಮಿಕ್ಸ್ ಮಾಡಿದ್ರ ಏನ?
ಒಂದು ಅರ್ಧ ತಾಸು ಹಿಂಗೆ ಇಡ್ ಬಿಡ್ಬೇಕ್ರಿ.
ಅರ್ಧ ತಾಸ
ಹ್ಞೂ, ಮತ್ತೆ ಒಂದು ಅರ್ಧ
ಮ್ಯಾಗಿ ಮಾಡೋದ ಚಟ್ಪಟ್ ಹತ್ತು ನಿಮಿಷದಾಗ ಮಾಡ್ತಾರ. ನೀ ಮ್ಯಾಗಿ ಕುದಿಸ್ಲಿಕ್ಕೆ ಅರ್ಧ ತಾಸು ಹೇಳತ್ತಿಲ್ಲ.
ಒಂದು ಐದು ನಿಮಿಷ.
ಹ್ಞೂ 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 ಹ್ಞೂ
ಸ್ವಲ್ಪ ಮುಚ್ಚಿಡ್ಬೇಕ್ರಿ ಹಿಂಗ. ಹಂಗೆ ಕುದ್ದಿತ್ತು ನೋಡ್ರಿ ಫ್ರೆಂಡ್ಸ್. ಹಾಗೆ ಕುದ್ದಿದ ತಕ್ಷಣ ಹಾಗೆ ತಿನ್ಬೇಡ್ರಿ, ಸ್ವಲ್ಪ ಹಿಂಗೆ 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 ಕೈಯಾಡಿಸ್ಬೇಕ್ರಿ. ಕೈಯಾಡ್ಸಿದ ನಂತರ ಹಾಂ ಕೈಯಾಡಿಸ್ಬೇಕ್ರಿ. ನೋಡಿ ಫ್ರೆಂಡ್ಸ್, ಹಿಂಗಾಗುತ್ತೆ. ಮ್ಯಾಗಿ ರೆಡಿಯಾಗಿದೆ. ನನಗೆ ಸಾಸ್ ಬೇಕು, ಅದ್ರ ಮ್ಯಾಗೆ ನಾನು ಸಾಸ್ ಹಾಕೊಂಡು ತಿಂತೀನಿ.
ಸಾಕಪ್ಪಾಜಿ, ಎಷ್ಟು ಸ್ವೀಟ್ ಜಾಸ್ತಿ ಆಗ್ತದ.
ಸಾಸ್ ಹಾಕೊಂಡು ನೋಡಿ ಫ್ರೆಂಡ್ಸ್, ನಮ್ಮ ಬಲ್ಲಿ
मेरी शादी नहीं हुई तो भाभी कहाँ से आई? चीटिंग कर रही है तो?
सर आपने मेरा हाथ तोड़ दिया, एटलीस्ट ट्रीटमेंट तो अच्छा देना चाहिए था ना, ये क्या प्लास्टिक झूला दिया है।
ವಿಡಿಯೋ ಚಾಲು ಅದ.
पहले टास्क तो पूरा किया करो। बिपाशा तुम आओ।
Okay sir.
ಏ ಹಾ ಪುರನ್ಪೋಳಿ
सर देखिए पानी का लेवल में काट दिया।
लेकिन पानी तो गिरा दिया। जाओ नीचे जाओ।
ನೋಡಿ ಫ್ರೆಂಡ್ಸ್, ಇನ್ನಾಗ ಒಂದು ಹತ್ತು ಹೋಳಿಗೆ ಆಡ್ದವ್ರು ಬಂದು ಒಯ್ದ್ರು. ನೋಡಿದ್ರಲ್ಲ, ಇನ್ನಾಗ ವಿಡಿಯೋದಾಗ ಸ್ವಲ್ಪನೇ ಕಂಡ್ರು ಅವ್ರು. ನಿಮ್ಗೆ ಪೂರ್ತಿ ವಿಡಿಯೋ ಮಾಡ್ಕೋಬೇಕು ಅನ್ಕೊಂಡೆ, ಪಾಪ ಅವ್ರು ವಿಡಿಯೋದ ಮುಂದೆ ಬರ್ತಾರೇನಿಲ್ಲ ಅಂತ ಹೇಳಿ ನಾ ಮಾಡ್ಕೊಲಿಲ್ರಿ. ಇನ್ನಾಗ ಒಂದು ಹತ್ತು ಹೋಳಿಗೆದವ್ರು ಬಂದು ಒಯ್ದ್ರು ನೋಡ್ರಿ ಮನೆಗೆ, ಅವರೇ ಬಂದು ಒಯ್ತಾರ, ಏನು ಪ್ರಾಬ್ಲಮ್ ಇಲ್ರಿ ಫ್ರೆಂಡ್ಸ. ಎಲ್ಲರೂ ಊರಿಗೆ ಹೋಗ್ಯಾರಂದ್ರು ಕೂಡ ನಾನೇ ಇದನ್ನೆಲ್ಲ ಬಂದು ಒಯ್ತಾರೆ ನೋಡ್ರಿ. ಆ ಈ ರೀತಿ ಬರ್ರಿ ನಾಷ್ಟ ಮಾಡಮ್ಮ, ಮ್ಯಾಗಿ ನಾಷ್ಟ ಮಾಡ್ಲಾತೀವಿ.
ನೋಡಿ ಫ್ರೆಂಡ್ಸ್, ಮ್ಯಾಗಿ ಮಾಡ್ಬೇಡ ಹಿಂಗೆ ಮಾಡ್ಯಾವ ನೋಡ್ರಿ. ನಾವು ಹೋಳಿಗೆ ಹೊಂಟಿನ ವಾಲತ್ರಿ ನೋಡ್ರಿ.
ಹ್ಞೂ ಚಂತನಾಲೆ ಹೋಗ್. ಹ್ಞೂ ಹಾಲತ್ರಿ
ನೋಡಿ ರೀ ಮ್ಯಾಗಿ ರೀ
ಹೋಳ್ಗೆ ಬೇಡ ಅಂತ ನಿನ್ಗೆ ಒಳಕ.
ಬೇಕಂತೆ ನನ್ನ ಕೈಲೇನ ಮಾಡಿಸ್ಯಾಳ್ರಿ.
ಹ್ಞೂ
ಹೋಳಿಗೆ ಆಡಿದ ಕಮ್ಮಿ ಬೀಳ್ತೈತೆ ಅನ್ಸುತ್ತೆ. ತಿಲ್ಲಕ್ ತಿಂದದಾಯ್ತ್ರಿ. ನಮ್ಮ ಮಮ್ಮಿ ಇನ್ನೂ ತಿಲ್ಲಕತ್ತ ನೋಡ್ರಿ.
ಹ್ಞೂ ನಿಮ್ಮ ಮಮ್ಮಿ
ಒಂದು ಪ್ಲೇಟ್ ತುಂಬ್ಕೊಂಡು ಕೂತಾಳ್ರಿ ನೋಡ್ರಿ. ಈಗ
ಮ್ಯಾಗಿ ಮಾಡತ್ ಹೇಳಿ ಮಾಡ್ಕೊಂಡು ಏರ್ತೀನಿ ಮ್ಯಾಗಿ. ಹಾಂ
ಎರಡು ಮೂರು ಪ್ಲೇಟ್
ಕತ್ತಿ ಒಯ್ದು ಎರಡು ಮೂರು ಪ್ಲೇಟ್ ಆತ ನೋಡ್ರಿ. ಇಟ್ಟು ನನಗೆ ಹಾಕಿ ಹೋಗ್ಯ ನೋಡ್ರಿ ಮ್ಯಾಗಿ. ಯಾವಾಗ ತಿನ್ನಲ್ರಿ ಹುಡುಗರು, ಊಟ ಅಂದರೆ ಅಲ್ಲ ಅಂತಾರೆ ನೋಡ್ರಿ. ಈಗಿನ ಮಕ್ಳು ಹಂಗೆ ನೋಡಿ ಫ್ರೆಂಡ್ಸ್, ಜಾಸ್ತಿ ಊಟ ಅಂದರೆ ಹೋಗಂಗಿಲ್ಲ ರೀ. ಚಂತನ ಮೊಬೈಲ್ ಆಯಿತು, ಟಿ ವಿ ಆಯಿತು ಅಂದ್ರೆ ಮುಗಿದು ಬಿಡ್ತಾರೆ. ಮುಂದಿನ ಕೆಲಸ ಯಾವುದು ಬೇಕಾಗಿಲ್ಲ ರೀ ಅವರಿಗೆ. ಊಟ ಬೇಕಾಗಿಲ್ಲ, ಪಾಠ ಬೇಕಾಗಿಲ್ಲ. ಅಭ್ಯಾಸ ಮಾಡು ಅಂದ್ರೆ ಸುಟಿ ಅದ, ಈಗ ಅಭ್ಯಾಸ ಮಾಡ್ತಾರೆ, ಸಾಲಿಗೆ ಹೋದ ಕೂಡಲೇ ಅಭ್ಯಾಸ ಮಾಡ್ತೀವಿ ಅಂತ ಹೇಳ್ತಾರೆ ರೀ.
ನಾ
ನೋಡ್ರಿ ಆಯ್ತು ರೀ, ನಾನು ಪಿಲ್ಲೋ ತೊಗೊಂಡು ಕೂತ್ ಬಿಡ್ತಾನೆ ರೀ. ಇನ್ನು ಕಾಟ ಖವಾರ ಇನ್ನು ಮಧ್ಯಾಹ್ನ ತನಕ ಹೇಳಂಗಿಲ್ಲ ನೋಡ್ರಿ ಅವ. ಮೊಬೈಲ್ ಬಿಡು ಅಪ್ಪಾಜಿನಿ, ಅದು ಪಪ್ಪನ ಆಫೀಸ್ ಫೋನ್ ಅದ, ಮತ್ತೆ ಬೈತಾನ, ಸುಮ್ಬಿಡು.
ಏನು ಮಾಡಲ್ರಿ.
ಹೇಳ್ತೀನಿ ನೋಡಿ ನಾ ಪಪ್ಪ ಫೋನ್ ಮಾಡಿ. ಹಾಂ
ನೀ ಮಾತ್ರ ನೀವು ಮಾತ್ರ ಫೋನ್ ನೋಡ್ಬೇಕು, ನಾನು ಮಾತ್ರ ಫೋನ್ ನೋಡ್ಬಾರ್ದ.
ಅದು ನಮ್ಮ ಮೈದಂದು ಆಫೀಸ್ ಫೋನ್ ಅದ ರೀ, ಅವು ತೊಗೊಳನ ಕುಂದಿರ್ತಾನೆ ನೋಡ್ರಿ. ಇವತ್ತು ಯಾರೂ ಇಲ್ಲ, ನಂದು ಒಂದೇ ರೀ ಮನ್ಯಾಗ ಮೊಬೈಲ. ಅವು ನಮ್ಮ ಮೈದನ ಆಫೀಸ್ ಫೋನ್ಗಳು ಅದಾವ ರೀ. ಪಪ್ಪ ಅಂದ್ರೆ ನಮ್ಮ ಮನ್ಯಾಗ ಎಲ್ರಿಗೂ ಪಪ್ಪನೇ ಅಂತ ಕರೀತಾರೆ. ಮೈದನ್ಗೆ, ನಮ್ಮ ಮೈದನ್ದರಿಗೆ ಎಷ್ಟು ಜನಕ್ಕೆ ಕಾಕ ಚಿಕ್ಕಪ್ಪನ ಪದ್ಧತಿ ಇಲ್ರಿ ನಮ್ಮ ಮನ್ಯಾಗ, ಎಲ್ಲರಿಗೆ ಪಪ್ಪನೇ ರೀ. ನಮ್ಮ ಮನೆಯವ್ರಿಗೆ ಅವ್ರ ಪಪ್ಪಾಗ ದೊಡ್ಡ ಪಪ್ಪ ಅಂತ ಕರೀತಾರೆ, ಉಳ್ಕದವ್ರಿಗೆ ಎಲ್ಲರಿಗೆ ಪಪ್ಪ ಅಂತ ಕರೀತಾರೆ ನೋಡ್ರಿ. ಹಿಂಗದ ರೀ ನಮ್ಮ ಮನ್ಯಾನ ಪದ್ಧತಿ. ಏ ಬಿಡು ಇನ್ನ ಸಾಕಪ್ಪ ತೆಗಿ, ಬೈತ ನೋಡಿ ಪಪ್ಪ. ನಾ ಭಾಗ್ಯ ಅಂತ ಹೇಳ್ತೀನಿ ನೋಡಿ ಫೋನ್ ಮಾಡಿ.
ನಾ ಏನಾಯ್ತು ತಗೊಂಡು ತಗೊಳ್ದೆ.
ಫೋರ್ಟಿ ಸಿಕ್ಸ್
ತೆಗೆದ್ನು ಇಟ್ಟು ಹೋಗಿಲ್ಲ ಅವನು. ನಿನ್ ಚಲೋ ಆಗ್ಯದ
ಚಲೋ
ನೋಡಮ್ರಿ ಫ್ರೆಂಡ್ಸ. ನಾಷ್ಟ ಮಾಡ್ಲಾತೀನಿ, ಮುಂದೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಿಮ್ಮ ಜೊತೆ. ನಾಷ್ಟ ಮಾಡ್ತೀನಿ ರೀ ಈಗ. ನಾಷ್ಟ ಮಾಡಿ ಟ್ಯಾಬ್ಲೆಟ್ ಅದು ತೊಗೋಬೇಕು, ಇಲ್ಲಾಂದ್ರೆ ಮತ್ತೆ ನನಗೆ ತ್ರಾಸು ಚಾಲೂ ಆಗ್ತದೆ.
ಅಯ್ಯ ಪಾಪ, ಮತ್ತೈದು ಹೋಳಿಗೆ ಆರ್ಡ್ರ ಮಮ್ಮಿ, ಮತ್ತೈದು ಹೋಳಿಗೆ ಆರ್ಡ್ರ್ ಬಂದವು
ಅದ್ರ ಸಲುವಾಗಿ ಟ್ಯಾಬ್ಲೆಟ್ ತೊಗೋಬೇಕಂತೇಳಿ ನಾಷ್ಟಾನ ಮಾಡ್ಲಾತೀನಿ ನೋಡ್ರಿ.
ನೋಡ್ರಿ. ಇಲ್ಲಿ ಕುಡಿಗೆ ಕರೆಕತ್ತನ್ರಿ ನೋಡ್ರಿ. ಹೋಳಿಗೆ ಜೊತೆಗೆ ಸ್ವಲ್ಪ ಕುಡಿಗೆ ಬಿ ಕರೆಯಕತ್ತೀವ್ರಿ. ಹ್ಞೂ
ನೋಡಿ
ನೋಡಿ ಫ್ರೆಂಡ್ಸ್, ಹೋಳಿಗೆ ಮಾಡಿವ್ರಿ,
ಬನ್ರಿ ಮಧ್ಯಾಹ್ನ ಊಟ ಹೋಳಿಗೆ ಹಾಲು ತುಪ್ಪ ಊಟ ಮಾಡಮ್ರಿ.
ಜೊತೆಗೆ ಕುರುಡಿಗೆ.
ನನ್ನ ಮಗ ನಾನು ಇಬ್ಬರೇ ನೋಡ್ರಿ. ನಮ್ಮ ಮನೆಯವ್ರು ಬರಲಿಲ್ಲ. ಹೋಗೋ ಟೈಮ್ದಾಗ ಡಬ್ಬಿ ಮಾಡ್ತೀನಿ ಅಂದ್ರೆ ಇಲ್ಲ ಬರ್ತೀನಿ ಮತ್ತ್ಯಾಕೆ ಮಾಡ್ತಿ, ಹೋಳಿಗೆ ಊಟ ಮಾಡಿ ಹೋಗ್ತೀನಿ ಬಂದು ಅಂದ್ರಿ. ಡಬ್ಬಿ ಮಾಡೋದು ಬಿಟ್ಟೆ. ಅವ್ರಿಗೆ ಫೋನ್ ಮಾಡಿದ್ರೆ ಇಲ್ಲ ನನ್ನ ಕೆಲಸದ ಬರೋಕ್ಕಾಗಲ್ಲ, ನೀವು ಊಟ ಮಾಡ್ರಿ ಅಂತ ಹೇಳಿದ್ರಿ. ನಾವು ಊಟ ಮಾಡ್ಲಕತ್ತೀವಿ ನೋಡ್ರಿ ಫ್ರೆಂಡ್ಸ, ಹೋಳ್ಗೆ ತುಪ್ಪ.
ಹ್ಞೂ.
ನೋಡಿ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ಮೂರು ಗಂಟೆ ಆಗಿದೆ ರೀ. ಈಗ ಮತ್ತೆ ಹೋಳಿಗೆ ಆರ್ಡ್ರ್ ಬಂದವ ಮಾಡ್ಲಾತೀನಿ. ಇಷ್ಟು ಕೆಲಸ ಆಟೆ ಬಿಟ್ಟು ಹೋಗಿ ಬಂದ್ಕೊಂಡಿದ್ದೀರಿ. ಏನೋ ಹಣ ಅಂದ್ರೆ ಹೆಣನೂ ಬಾಯ್ ಬಿಡ್ತಾನ ರಂಗ ಬರ್ತಾವ ಅಂತ ಹೇಳಿ ಮತ್ತೆ ಎದ್ದು ಬಂದು ಹೋಳಿಗೆ ಮಾಡ್ಲಾತೀನಿ ನೋಡ್ರಿ. ಮತ್ತೊಂದು ಆರು ಹೋಳಿಗೆ ಆರ್ಡ್ರ್ ಬಂದವು. ಹೂರ್ಣ ಹಿಟ್ಟು ಕೂಡ ಐತ್ರಿ, ಮಾಡಿದ್ರೆ ಅಂತ ಹೇಳಿ ಮಾಡ್ಲಾತೀನಿ ನೋಡ್ರಿ. ಇವತ್ತು ಅಕ್ಷಯ ತೃತೀಯ ಅದಲ್ರಿ, ಜಾಸ್ತಿ ಹೋಳಿಗೆ ಆರ್ಡರ್ ಬರ್ತಾವ ಅಂತೇಳಿ ಒಂದು ಸ್ವಲ್ಪ ಹೂರ್ಣ ಮತ್ತು ಹಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿಟ್ಟಿದ್ದೆ ಫ್ರೆಂಡ್ಸ್. ಬರ್ಲಕತ್ತಾವ ಹಂಗೆ ಪರವಾಗಿಲ್ಲ ಹೋಲತ್ತ. ಆದ್ರ ಕರೆ ಇನ್ನೂ ಒಂದು ಸ್ವಲ್ಪ ಬ್ಯಾಳಿನೂ ಕುದಿಸಿಟ್ಟಿನ್ರಿ, ಅದಕ್ಕೇನು ಬೆಲ್ಲ ಅದು ಹಾಕಿಲ್ಲ. ಹಂಗೆ ಏಟ್ರ ಬಂದ್ರೆ ಮತ್ತೆ ಹಾಕಿದ್ರೆ ಅಂತ ಹೇಳಿ ಬ್ಯಾಳಿ ಕೂಡ ಕುದಿಸಿಟ್ಟೀನಿ. ನೋಡ್ಬೇಕ್ರಿ ಫ್ರೆಂಡ್ಸ್, ನಾನು ಒಬ್ಬಕಿನೇ ಆಗಿನಲ್ರಿ, ಮನೇನ ಕೆಲಸ ಮಾಡ್ಕೊಂಡು ಜಾಸ್ತಿ ನಿಂದ್ರಕ್ಕೆ ಆಗಲ್ರಿ ನನಗೆ. ಮಾಡ್ಬೇಕತ್ತ ಹಾಕಿಟ್ಟಿನ್ರಿ, ಏನು ಮಾಡ್ತೀನಿ ಏನು ಮಾಡ್ತೀನೋ ಗೊತ್ತಿಲ್ಲ. ಮಾಡ್ತೀನಿ ರೀ ಫ್ರೆಂಡ್ಸ್. ಒಟ್ಟು ಸ್ವಲ್ಪ ಟೈಮ್ ತೊಗೋಬೇಕಷ್ಟೇ. ಟೈಮ್ ಜಾಸ್ತಿ ಇತ್ತು ಅಂದ್ರೆ ಮಾಡಿ ಜಲ್ದಿ ಕೊಡ್ಲಕ್ಕೆ ಆಗ್ತದ್ರಿ, ಇಲ್ಲಾಂದ್ರೆ ಅರ್ಜೆಂಟ್ ಇದ್ರೆ ನನಗೂ ಕೊಡ್ಲಕ್ಕೆ ಮಾಡ್ಲಕ್ಕೆ ಆಗಂಗಿಲ್ಲ ನೋಡ್ರಿ. ಆಗಲೇ ನೋಡಿ ಫ್ರೆಂಡ್ಸ್, ಹೋಳ್ಗೆ ಮಾಡಿ ಕಾಲು ನಿಂದ್ರಕ್ಕಾಗಲಿಲ್ಲ, ಹಾಗೆ ಓ ಗ್ಯಾಸ್ ಬಂದ್ ಮಾಡ್ಲಾರ್ದೇನೆ ಹೊರಗೆ ಹೋಗಿ ಕೂತ್ಬಿಟ್ಟಿನಿ ರೀ. ಆಮೇಲೆ ಬಂದು ನೋಡ್ತೀನಿ ಹಂಚಿನ ಅವತಾರ ನೋಡ್ರಿ ಈ ರೀತಿ ಆಗಿಬಿಟ್ಟದ. ಬಿಳಿ ಹಂಚು ಕರಿ ಹಂಚಾಗಿಬಿಟ್ಟದ ನೋಡ್ರಿ. ಹಿಂಗೆ ಜಾಸ್ತಿ ನಿಂದ್ರಕ್ಕಾಗಲಿಲ್ಲ. ಅದರಲ್ಲಿ ಲಕ್ಷಣ ಇಲ್ಲರಿ ನನಗೆ ಗ್ಯಾಸಿನ ಕಡೆಗೆ. ಗ್ಯಾಸಿಗೆ ಲಕ್ಷಣ ಕೊಟ್ಟಿಲ್ಲ ರೀ ನಾನು, ಹಾಗೆ ಬಂದ್ ಮಾಡಿನ ಅಂಥೇಳಿ ಹೋಗಿ ಹೊರಗೆ ಕೂತೀನಿ. ಗ್ಯಾಸಿಂದ ಹಂಚಿನ ಅವತಾರ ನೋಡಿದ್ರೆ ಈ ರೀತಿ ಆಗಿಬಿಟ್ಟದ ನೋಡ್ರಿ. ಅದು ಸ್ವಚ್ಛ ಮಾಡೋದೇ ಹೈರಾಣ ಅದ ರೀ ಫ್ರೆಂಡ್ಸ. ಅವಸರ್ಲೆ ಯಾಕರೆ ಹೋಗಿನೋ ಅನ್ಸ್ಬಿಡ್ಲ ಆತದ ಈಗ ನನಗೆ. ಯಾಕಂದ್ರೆ ಸ್ವಲ್ಪ ಜಾಸ್ತಿ ನಿಂದ್ರಕ್ಕಾಗಲಿಲ್ಲ ರೀ. ಒಂದು ಹತ್ತು ಹನ್ನೆರಡು ಹೋಳ್ಗೆ ಮಾಡಿದ್ದೀನಿ ಇತ್ತು. ಕಾಲ ಇದು ಆಗ್ಲಕತ್ತು ಬೇಡ ಬೇಡ ಅಂಥೇಳಿ ಹಂಗೆ ಬಿಟ್ಟು ಅದ್ರ ಕಡೆ ಲಕ್ಷಣ ಇಲ್ಲ ರೀ, ಹಂಗೆ ಹೋಗ್ಬಿಟ್ಟಿನಿ. ಅದು ನೋಡ್ರಿ ಈ ಸದ್ಯ ಈ ಟೈಪ್ ಆಗ್ಯದ. ಅದು ಸ್ವಚ್ಛ ಮಾಡೋದೇ ಹೈರಾಣ ಅದ ನೋಡ್ರಿ.
ನೋಡ್ರಿ, ಪುಣಾದಾಗ ಮೊದಲು ಮಳಿ ಬರ್ತಾ ಇರೋದು, ಈ ವರ್ಷದ ಮೊದಲ ಮಳೆ, ಮುಂಗಾರು ಮಳೆ. ನೋಡ್ರಿ, ನನ್ ಮಗ ಮಳೆ ತೋಯಿಸ್ಕೊಲತ್ತ ನೋಡ್ರಿ. ಮಳಿ ಜಾಸ್ತಿ ಆಯ್ತು ನೋಡ್ರಿ. ಹೆಂಗ್ ಚೀರ್ಲಾತ ನೋಡ್ರಿ, ಎಷ್ಟ್ ಆಕಾರ ಹೊಡ್ಲಾತನ. ಏ ಸಾಕ್ ಬಾ ಅಪ್ಪಾಜಿ, ಸಾಕ್ ಬಾ, ಸಾಕ್ ಸಾಕ್ ಸಾಕ್. ಸಂಜೆ ಆರು ಇಪ್ಪತ್ತೈದರಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ನೋಡ್ರಿ, ಈಗ ಆರು ಇಪ್ಪತ್ತೈದಾಗೆ ಟೈಮ್. ಬಟ್ಟಿ ಇನ್ನೂ ಒಗ್ದಿಲ್ಲ ನೋಡ್ರಿ, ಇನ್ನೂ ಸ್ಟಾರ್ಟ್ ಆದ ಮಷಿನ್ ಇಡ್ತನ ಲೈಟ್ ಹೋಗಿದ್ದು ರೀ ಫ್ರೆಂಡ್ಸ. ನಾಲ್ಕು ಗಂಟೆಗೆ ಲೈಟ್ ಹೋಗ್ಯಾವ, ಈಗ ಬಂದು ರೀ. ನನ್ಗೆ ಮುಂಜಾನೆ ಹಿಡ್ದು ಹಾಕ್ಲಿಕ್ಕೆ ಆಗಿದ್ದಿಲ್ಲ ರೀ ಕೆಲಸದಾಗ ಬಟ್ಟೆ ಮಷಿನ್ಕ. ನಾಲ್ಕಕ್ಕೆ ಹಾಕೀನಿ ರೀ. ಹಾಕಿದ ಕೂಡಲೇ ಒಂದು ಸ್ವಲ್ಪನೇ ಮಳೆ ಬಂತು, ಮಳೆ ಬಂದ ಕೂಡಲೇ ಹೋಗಿಬಿಟ್ಟು ನೋಡ್ರಿ ಲೈಟ. ಈಗ ಬಂದವ್ರಿ, ಈಗ ಸ್ಟಾರ್ಟ್ ಆಗ್ಯದ ರೀ. ಆರೂವರೆಗೆ ಟೈಮ್, ಆರೂವರೆ ಆಗ್ಯದ ನೋಡ್ರಿ ಟೈಮ. ದೇವ್ರ ಮುಂದೆ ದೀಪದ ಹಚ್ಚಿ ಬಟ್ಟಿನ ಅಷ್ಟೇ ಕೂತಿದ್ದು ರೀ. ಬಟ್ಟೆ ಹೆಂಗೆ ಮಾಡ್ಬೇಕಂತ ವಿಚಾರ ಮಾಡ್ಲಾತಿದ್ದೆ. ಏನು ಬಟ್ಟೆ ನಮಗಂತೂ ತಳ ಕೂತೋಗ್ಯದಂತ್ರ ನೀಗಂಗಿಲ್ಲ ನೋಡ. ಕಡೆಗೆ ಒಂದಿಷ್ಟು ಸುಮ್ಮ ಬೇಕಾಗಿರೋ ಎಷ್ಟನ್ನ ಹಿಂಡಿ ಹಾಕೋಬೇಕಂತ ಮಾಡಿದ್ದೆ, ಆದರೂ ಲೈಟ್ ಬಂದ ನೋಡ್ರಿ. ಲೈಟಿನ ಹಿಂಗೆ ಮಳೆ ಬತ್ತಂದ್ರೆ ಒಂದು ಎರಡು ತಾಸು ತೆಗ್ದಾರ ನೋಡ್ರಿ ಲೈಟ್. ಸಿಟಿ ಅಂದ್ರೆ ಎರಡು ತಾಸು ಲೈಟ್ ತೆಗ್ದಾರ. ಈಗ ಮತ್ತೆ ಹೊಳ್ಳಿ ಮಷಿನ್ ಚಾಲು ಮಾಡೀನಿ. ಒಣಗ್ತಾವ್ರಿ, ಒಣಗೋದೇನು ಪ್ರಾಬ್ಲಮ್ ಇಲ್ರಿ. ಹೊರಗೆ ಒಯ್ದು ಹಾಕಿದ್ರಾಯ್ತು, ರಾತ್ರಿ ಎಲ್ಲ ಒಣಗ್ತಾವ. ಹಿಂಗದ ನೋಡ್ರಿ ಫ್ರೆಂಡ್ಸ. ಲೈಟ್ ಹೋದ್ರು ಕೂಡ ನಮ್ಗೆ ಬ ತಳ ಕೂತು ಬಟ್ಟೆ ಹೋಗೋ ಪರಿಸ್ಥಿತಿ. ಈ ಪರಿಸ್ಥಿತಿ ಯಾರಿಗೆ ಬ್ಯಾಡ ಅನಿಸ್ತದ್ರಿ. ದೇವ್ರು ಇಟ್ಟಂಗೆ ಇಡ್ಬೇಕಲ್ರಿ, ಇರ್ಬೇಕಲ್ರಿ. ದೇವ್ರು ಹೆಂಗೆ ಇಡ್ತಾನೆ ಹಂಗೆ ಇರ್ಬೇಕಲ್ಲ. ನಮ್ಮ ಕೈಯಾಗ ಏನಾದ್ರೆ ನಾವು ಮಾಡೋದೇ ಒಂದು, ದೇವ್ರು ಮಾಡೋದೇ ಒಂದು. ನಮ್ಮ ಕೈಲೇ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತು ಜೀವನನ ಸಾಗಿಸ್ಕೊತ ಹೋಗೋದು ನೋಡ್ರಿ. ಲಾಗ್ನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಇವತ್ತಿನ ಲಾಗ್ ನಾಳೆ ಹಾಕ್ತೀನಿ ರೀ ಫ್ರೆಂಡ್ಸ, ನಾಳೆ ಅಪ್ಲೋಡ್ ಮಾಡ್ತೀನಿ. ಯಾಕಂದ್ರೆ ಇವತ್ತು ಅಪ್ಲೋಡ್ ಮಾಡ್ಲಿಕ್ಕೆ ಆಗಲಿಲ್ಲ ನನಗೂ ಕೂಡ ಒಂದು ಸ್ವಲ್ಪ ಮಧ್ಯಾಹ್ನ. ನಾಳೆ ಇವತ್ತಿನ ಲಾಗ ನಾಳೆ ಹಾಕ್ತೀನಿ ರೀ. ದಯವಿಟ್ಟು ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಪ್ಪ ಸಿಸ್ಟರ್ ಪದೇ ಪದೇ ಹೇಳ್ತಾ ತಪ್ಪು ತಿಳ್ಕೊಬೇಡ್ರಿ. ಬನ್ನಿ ಫ್ರೆಂಡ್ಸ್. ಅಕ್ಷಯ ತೃತೀಯ ದಿನ ನಾನು ಇಷ್ಟು ಮಾಡ್ತೀನಂತ ಅಂದ್ಕೊಂಡಿರಲಿಲ್ಲ ರೀ. ಪರವಾಗಿಲ್ಲ, ಮಾಡಿದೆ. ಇವತ್ತಿಂದ ಲಾಭನೂ ಕೂಡ ಕರೆಕ್ಟ್ ಆಯಿತು, ಚೆನ್ನಾಗಾಯಿತು. ಬಂತ್ರಿ ನಾ ದುಡ್ದಿದ್ದಕ್ಕೆ ಅದಕ್ಕೆ ಪ್ರತಿಫಲ ಬಂದದ ನೋಡ್ರಿ ಫ್ರೆಂಡ್ಸ. ಇವತ್ತು ಇಷ್ಟು ನಾ ಒಬ್ಬಳೇ ನಾ ಮಾಡ್ತೀನಂತ ಅಂದ್ಕೊಂಡಿರಲಿಲ್ಲ.
ನೋಡ್ರಿ, ಒಂದಿಷ್ಟು ಪಲ್ಯ ಐತ್ರಿ, ನಿನ್ನೆ ತೊಗೊಂಡ್ ಬಂದಾರ. ಪಾಲಕ್ ಪಲ್ಯ ಮತ್ತು ಮೆಂತ್ಯ ಪಲ್ಯ. ಸೋಸರ ಅಂತೇಳಿ ಹೊರಗೆ ತೊಗೊಂಡ್ ಬಂದು ಕೂತಿ ನೋಡ್ರಿ. ಒಂದ್ ಜರ ಮಳಿನೂ ಆಗ್ಯದ್ರಿ, ಹವಾ ತಣ್ಣಗದ, ಒಳಗೆ ಕುಂದ್ರಲಕ್ಕ ವಲ್ ಅನಸ್ತು ನೋಡ್ರಿ. ಮೆಂತ್ಯ ಪಲ್ಯ ನೋಡ್ರಿ ಯಾವ ರೀತಿ ಆಗ್ಯದತ್ತ, ಎಕಡೆ ಆಗ್ಯದ ನೋಡ್ರಿ. ಇದು ಫ್ರಿಜ್ಜಲ್ಲಿ ಇಟ್ರು ಕೂಡ ಈ ರೀತಿ ಆಗ್ಯದ. ಇದಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಡ್ ಬಂದಾರ ನೋಡ್ರಿ. ಈ ಥರ ಬಾಡದ್ರ ನಮ್ಮ ಮನ್ಯಾಗ ಅಂತಿದ್ರು ಹಿರಿಯರು, ಅಂದ್ರೆ ನಮ್ಮ ಅಜ್ಜಿ ನಮ್ಮ ಅತ್ತೆಗಳದ ಅಂತಿದ್ರು, ಮಾರಿ ನೋಡು ಎಕಡೆ ಕೆಡ್ಸ್ಯದ ಪಲ್ಯದ ಅಂತಿದ್ರು. ನೋಡ್ರಿ ಎಷ್ಟು ಬಾಡ್ಯಾದ ಪಲ್ಯ. ಇದಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಬಂದಾರ್ರಿ. ನಾಳೆಗೆ ಒಂದಿನ ಪಲ್ಯ ಮಾಡ್ಲಕ್ಕ ಅಥವಾ ಪರೋಟ ಏನಾರ ಮಾಡ್ಬೇಕಂತ ಅನ್ಕೊಂಡೀನಿ. ಮುಂಜಾನೆದ ಅವಸರದಾಗ ಆಗಂಗಿಲ್ಲ ಅಂತೇಳಿ ಈಗ ಸೋಸ್ಲಕತ್ತಿ ನೋಡ್ರಿ ಫ್ರೆಂಡ್ಸ್. ಹವಾ ನೋಡ್ರಿ ಎಷ್ಟು ತಣ್ಣಗದ, ಸ್ವಲ್ಪನೇ ಮಳೆ ಆಗೈತ್ರಿ, ಅಷ್ಟಕ್ಕೆ ಒಂದು ಸ್ವಲ್ಪ ವಾತಾವರಣ ಕೂಡ ಚೇಂಜ್ ಆಗ್ಯದ ನೋಡ್ರಿ. ಮಳೆ ಕೂಡ ಎಲ್ಲ ಕಡೆ ಆಗ್ತಾ ಇಲ್ಲ, ಮಳೆ ಬೇಡ್ಲಾರ್ದ್ರಿ ಜನರು. ಯಾಕಂದ್ರ ಕಬ್ಬು ಅದು ಇದ್ದವ್ರದ್ದು ನೀರು ಇರ್ಲಾರ್ದವ್ರು ಹೈರಾಣ ಅದ ನೋಡ್ರಿ. ಈಗ ನಮಗೂ ಕೂಡ ಊರಾಗ ನೀ ಕಬ್ಬು ಜಾಸ್ತಿ ಅದ ರೀ, ನೀರಿಲ್ಲ, ಬಾಯಿಗೆ ನೀರು ಕೂಡ ಕಮ್ಮಿ ಆಗ್ಯಾವ್ರಿ. ಮಳೆ ಆದ್ರೆ ಮತ್ತೆ ಜರ ರೈತರಿಗೆ ಹೆಲ್ಪ್ ಆಗ್ತದೆ ನೋಡ್ರಿ.
ನೋಡಿ, ಎರಡು ಮಾವಿನಕಾಯಿ ತೊಗೊಂಡೇನ್ರಿ, ಶೇಖರಣೆ ಮಾಡ್ಬೇಕೀಗ. ಬಂದ್ ಮಾಡೋದು. ನೋಡ್ರಿ, ಈಗ ಒಂದೆರಡು ಮಾವಿನಕಾಯಿನ ತೊಗೊಂಡಿನಿ. ಮಧ್ಯಾಹ್ನದಾಗೆ ಮಾಡಬೇಕು ಶೇಖರಣೆ ಅನ್ಕೊಂಡೆ, ಆದ್ರೆ ಮಾಡಲಿಲ್ಲ ರೀ. ಯಾಕೆ ನನಗೂ ಕೂಡ ಮಾಡಂಗೂ ಅನಿಸ್ಲಿಲ್ಲ. ಇವ್ರು ನಮ್ಮ ಮನೆಯವ್ರು ಕೂಡ ಊಟಕ್ಕೆ ಬರಲಿಲ್ಲ ರೀ, ಅದ್ರ ಸಂಬಂಧ ಮಾಡಲಿಲ್ಲ. ಈಗ ಮಾಡಮ್ರಿ ಶೇಖರಣೆ. ಎರಡೇ ತೊಗೊಂಡೇನ್ರಿ, ಸಾಕ್ರಿ. ಎರಡರೊಳಗೆ ನಾವೇ ಇರೋದೇ ಮೂರು ಜನ ರೀ. ನಮ್ಮ ಹುಡುಗಂತರೂ ಅವ ಜಾಸ್ತಿ ಶೇಖರಣೆ ತಿನ್ನಂಗಿಲ್ಲ ರೀ. ಅವ ಮಾವಿನಕಾಯಿ ಬೇಕ್ರಿ ಅವನಿಗೆ, ಮಾವಿನಕಾಯಿ ತಿಂತಾನ. ಅವನಿಗೆ ಒಂದು ಮಾವಿನಕಾಯಿ ಇಟ್ಟಿನಿ. ಬಸವ ಜಯಂತಿ ಸ್ಪೆಷಲ್ ಶೇಖರಣೆ ಹೂರಣದ ಹೋಳ್ಗೆ. ಅಯ್ಯೋ, ನಾನು ಶೇಖರಣೆನ ಮಿಕ್ಸಿಗೆ ಹಾಕೋತೀನಿ ರೀ. ಕೈಲೇ ಕಲಸಿದ್ದ ಜಾಸ್ತಿ ತಿನ್ನಂಗಿಲ್ಲ ರೀ. ಈ ಥರ ಮಿಕ್ಸಿಗೆ ಹಾಕೊಂಡ್ರೆ ತಿಂತಾರೆ ನೋಡ್ರಿ. ಸಪೇತ ಒಂದು ಸ್ವಲ್ಪ ಮ್ಯಾಂಗೋ ಜ್ಯೂಸ್ ಟೈಪ್ ಆಗ್ಬೇಕು ರೀ ಅವ್ರಿಗೆ ಶೇಖರಣೆ. ನೋಡ್ರಿ, ಈ ಥರ ಕಟ್ ಮಾಡಿಕೊಂಡು ಹಾಕೋತೀನಿ ಮಿಕ್ಸಿಗೆ. ಶೇಖರಣೆ ಮಾತ್ರ ಮಸ್ತ್ ಆಗ್ತದೆ ನೋಡ್ರಿ. ಇದೇ ಒಂದು ಸೀಸನು ಅಂದರೆ ಸೀಸನ್ದೊಳಗೆ ಮಾವಿನಕಾಯಿ ಎಷ್ಟೇ ತುಟ್ಟಿ ಇದ್ರೆ ಯಾರ್ಯಾರೆಲ್ಲ ಮಾವಿನಕಾಯಿ ಶೇಖರಣೆ ಇನ್ನೂ ಉಂಡಿಲ್ಲ, ಇನ್ನೂ ಯಾರು ತಿಂದಿಲ್ಲ. ಯಾಕಂದ್ರೆ ಇವು ಹಣ್ಣು ಭಾಳ ತುಟ್ಟಿ ಇರ್ತಾವ್ರಿ, ಈಗ ಜಾಸ್ತಿ ತಿನ್ನೋಕ್ಕಾಗಂಗಿಲ್ಲ. ಬಾಳೆಹಣ್ಣು ಲಾಸ್ಟ್ ಅಂದರೆ ಒಂದು ಐವತ್ತು ನಲ್ವತ್ತೈವತ್ತು ರೂಪಾಯಿ ಡಜನ್ ಇರ್ತಾವ, ತಂದು ತಿನ್ಬೋದು ಎಲ್ಲರೂ. ಇವು ನೋಡ್ರಿ, ಒಂದುನೂರ ಐವತ್ತು ರೂಪಾಯಿ ಕೆ ಜಿ ಕೊಟ್ಟಿರ್ತಾವ ಮಾವಿನಕಾಯಿ. ಬರೋದೇ ಐದು ಹಣ್ಣು ಬಂದಾವ್ರಿ. ಅದಕ್ಕೆ ಸ್ವಲ್ಪ ಈಗ ಸೀಸನ್ ಹೋಗೋದ್ರಾಗೆ ತಂದು ತಿನ್ರಿ. ನೋಡ್ರಿ, ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಲ್ರಿ, ಅದಕ್ಕೆ ಒಂದಿಷ್ಟೇ ಒಂದು ಏಲಕ್ಕಿ ಹಾಕೊಳತ್ತೀನಿ ರೀ. ಒಂದು ಏಲಕ್ಕಿ ಏಲಕ್ಕಿ ಇಷ್ಟಪಡೋರಾದ್ರೆ ಹಾಕೋಬೋದು, ಇಲ್ಲಾಂದ್ರೆ ಬಿಟ್ಟರೆ ನಡೀತದೆ ರೀ. ಉಪ್ಪಂತೂ ಬೇಕೇ ಬೇಕು ರೀ ಶೇಖರಣೆಗೆ. ಉಪ್ಪು ಇರಲಿಲ್ಲ ಅಂದ್ರೆ ಟೇಸ್ಟೇ ಆಗಲ್ಲ ನೋಡ್ರಿ. ನೀವು ಎಷ್ಟು ಸಕ್ಕರೆ ಹಾಕಿ ಎಷ್ಟು ಏಲಕ್ಕಿ ಹಾಕಿ ಮಾಡಿದ್ರು ಉಪ್ಪು ಇರ್ಲಿಕ್ಕಂದ್ರೆ ಶೇಖರಣೆ ಟೇಸ್ಟ್ ಆಗಂಗಿಲ್ಲ. ನೋಡಿಕೊಂಡು ನೀವು ಸಕ್ಕರೆ ಯಾವ ರೀತಿ ಸ್ವೀಟ್ ಉಣ್ತೀರೋ ನೋಡಿಕೊಂಡು ಬೆಲ್ಲ ಬೇಕಾದ್ರೆ ಹಾಕೋಬೋದು, ಸಕ್ಕರೆ ಬೇಕಾದ್ರೆ ಹಾಕೋಬೋದು. ನಾನು ಸಕ್ಕರೆನೇ ಹಾಕೊಳತ್ತೀನಿ ರೀ. ನೋಡಿರಿ, ರೆಡಿ ಆಯಿತು ಶೇಖರಣೆ. ಎಷ್ಟು ಕೈಲೇ ಕಲಸೋದಕ್ಕಿಂತ ಈ ಥರ ಮಿಕ್ಸಿಗೆ ಮಾಡಿದ್ರೆ ಮಸ್ತಾಗ್ಯದ ನೋಡ್ರಿ. ಇಷ್ಟು ಗಟ್ಟಿದ್ರೇ ಉಣ್ತಾರೆ ನೋಡ್ರಿ. ಜಾಸ್ತಿ ನೀರು ಹಾಕಿದ್ರೆ ಇಷ್ಟಪಡಂಗಿಲ್ಲ, ಅದ್ರ ಸಲುವಾಗಿ ನಾನು ಒಂದು ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡೇನಿ ರೀ. ನೋಡ್ರಿ, ಈ ರೀತಿ ಇದೆ ನಮ್ಮ ಮನೆ ಶೇಖರಣೆ. ಊಟ ಮಾಡಂಬರ್ರಿ. ಹೋಳ್ಗೆ, ಶೇಖರಣೆ, ಮಾವಿನಕಾಯಿ ಉಪ್ಪಿನಕಾಯಿ, ಹಾಗೆ ಕುರುಡ್ಗಿ. ಬಸವನ ಜಯಂತಿ ಸ್ಪೆಷಲ್ ಹೋಳಿಗೆ ಮತ್ತು ಶೇಖರಣೆನ ಮಾಡಿದ್ದೆ. ಆದ್ರೆ ಮಧ್ಯಾಹ್ನ ನಮ್ಮ ಮನೆಯವ್ರು ಊಟಕ್ಕೆ ಬರಲಿಲ್ಲ ರೀ. ಊಟದ ಪ್ಲೇಟ್ ಕೂಡ ರೆಡಿಯಾಗಿದೆ ಫ್ರೆಂಡ್ಸ. ಈಗ ಊಟ ಮಾಡ್ತೀವಿ. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮ ಟೈಮ್ನ ಬಿಡುವು ಮಾಡಿಕೊಂಡು ವಿಡಿಯೋವನ್ನು ಪೂರ್ಣ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದ್ದರೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡ್ತೀನಿ, ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಧನ್ಯವಾದಗಳು. ಇವತ್ತಿನ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Bye friends.